Hello, welcome back. ಇವತ್ತಿನ ಟಾಪಿಕ್ ರೆಡ್ ತಾರಾಮ. ನಾನು ನಿನ್ನೆ ಅಷ್ಟೇ ಪೋಸ್ಟ್ ಮಾಡಿದ್ದೀನಿ ಗ್ರೀನ್ ತಾರಾಮ ಮಂತ್ರನ. ಸೊ ಹಾಗೆಯೇ ಇವರು ಸಹ ಕಾಳಿ ಮಾತೆಯ ಸ್ವರೂಪ. ಹಾಗೆಯೇ ಇವರು ರೆಡ್ ಕಲರಲ್ಲಿ ಇರೋದ್ರಿಂದ ಈ ತಾರಾಮ ನಿಮ್ಮ ಪ್ರೀತಿಯ ವಿಷಯದಲ್ಲಿ ತುಂಬ ಬೇಗ ಹೆಲ್ಪ್ ಮಾಡುವಂತಹ ಶಕ್ತಿ ಇವರಿಗಿರುತ್ತೆ. ಸೊ ಈ ರೆಡ್ ತಾರಾಮ ಕೈಯಲ್ಲಿ ನೀವು ಒಂದು ಬಾಣ ನೋಡಬಹುದು, ಅಥವಾ ಸೈಡಲ್ಲಿ ಒಂದು ಬಾಣ ನೋಡಬಹುದು, ಬಿಲ್ಲು ಬಾಣ. ಅದನ್ನು ಕ್ಯುಪಿಡ್ ಅಂತ ಕರಿತೀವಿ. ಅಂದರೆ ಪ್ರೀತಿ ವಿಷಯಕ್ಕಾಗಿ, ಅಂದರೆ ಬಿಲ್ಲು ಬಾಣ ಬಿಡೋದು ಅಂತೀವಿ ಗೊತ್ತಾ, on the point, on the spot, ಅಂದರೆ ಇಮಿಡಿಯೇಟ್ ನಿಮಗೆ ಹೆಲ್ಪ್ ಬೇಕು ಅಂದರೆ ರೆಡ್ ತಾರಾಮಾನ ನೀವು ಪ್ರೇಯರ್ ಮಾಡಬಹುದು. ಯಾವುದಕ್ಕೆಲ್ಲ ಪ್ರೇಯರ್ ಮಾಡ್ಬೋದು ಅಂದರೆ ಡಿಸೈರ್ ಪರ್ಸನ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ, ನಿಮ್ಮ ಲವ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಮದುವೆ ರಿಲೇಷನ್ಶಿಪ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಮತ್ತು ಪ್ರೀತಿನ ಅಟ್ರ್ಯಾಕ್ಟ್ ಮಾಡೋದಕ್ಕೆ. ಇಬ್ಬರ ಮಧ್ಯೆ, ಇದು not only lovers love ಬಗ್ಗೆ ನಾನು ಹೇಳ್ತಾ ಇಲ್ಲ, ತಂದೆ ಮಕ್ಕಳ ಬಗ್ಗೆ ಮನಸ್ತಾಪ ಇದ್ದರೆ ಆ ಒಂದು ಪ್ರೀತಿನ ಸರಿ ಮಾಡ್ಕೊಳ್ಳೋದಕ್ಕೋಸ್ಕರನೂ ಯೂಸ್ ಮಾಡಬಹುದು. ಟು ಅಟ್ರ್ಯಾಕ್ಟ್ ಲವ್. ಯಾರ್ದಾದ್ರೂ ಇಬ್ಬರ ರಿಲೇಷನ್ಶಿಪ್ ಹಾಳಾಗಿದೆ, ಜಗಳ ಮಾಡಿದ್ದಾರೆ, ಮಾತಾಡಿಸ್ಬೇಕು ಅಂತಂತಿದ್ರೆ ನೀವು ಆ ವ್ಯಕ್ತಿ ವಿಷಯವಾಗಿಯೂ ಈ ತಾರಾಮ ಮಂತ್ರನ ಹೇಳ್ಕೊಡೋದ್ರಿಂದ ಆ ವ್ಯಕ್ತಿ ಭಾಳ ಬೇಗ ನಿಮ್ಮನ್ನು ಮಾತಾಡಿಸುವಾಗ ಆಗತ್ತೆ. ಸೊ ಇದು ಬೆನಿಫಿಟ್ ಆಫ್ ರೆಡ್ ತಾರಾಮ. ಇದಕ್ಕೆ ಯಾವುದೇ ರೀತಿ ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ. ನಿಮ್ಗೆ ಯಾವಾಗ ಬೇಕು ಆವಾಗ, ಯಾವಾಗ ನಿಮಗೆ ಈ ಥರದ ವಿಷಯದಲ್ಲಿ ಹೆಲ್ಪ್ ಬೇಕು ಆವಾಗ ನೀವು ರೆಡ್ ತಾರಾಮ ಮಂತ್ರನ ಹೇಳ್ಕೋಬಹುದು. ಸೊ ಅದರದ್ದೇ ಮಂತ್ರನ ನಾನಿಲ್ಲಿ ಹೇಳಿದ್ದೀನಿ. ನೀವು ಇದನ್ನು ಪ್ಲೇ ಮಾಡಿ ಆದರೂ ಕೇಳ್ಕೋಬಹುದು, ಅಥವಾ ನೀವೇ ಬರೀಬಹುದು, ಅಥವಾ ನಿಮ್ಮ ಬಾಯಲ್ಲಿ ನೀವೇ ಹೇಳ್ಕೋಬಹುದು. Eleven times, twenty one times, forty five times, one nought one times ಈ ರೀತಿಯಾಗಿ ನೀವು ಚಾಂಟ್ ಮಾಡ್ಬೋದು. ನಾಟ್ ಏನಂದರೆ ರೂಲ್ಸ್ ಇಷ್ಟೇ ಮಾಡಬೇಕು ಅಂತ ಏನಿಲ್ಲ. ಸೊ ಈ ಒಂದು ಮಂತ್ರದ ಉಪಯೋಗ ನೀವು ತಗೊಳ್ಳಿ ಅಂತ ಇದನ್ನು ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. Let us start.
OM TARE TAM SOHA. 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 OM TARE TAM OM TARE TAM SOHA. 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 Om Tare Dam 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 Soha.